ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಹೇಗಿದ್ದೀರಾ ಅಂತ ಕೇಳಿದ್ರೆ ಇಮಿಡಿಯೇಟ್ ನೀವು ರಿಯಾಕ್ಷನ್ಸು, ಮೈಯಲ್ಲಿ ಸ್ವಲ್ಪ ರಕ್ತ ಕುದಿಯುತ್ತಲ್ವ. ಉಗ್ರರು ನಮ್ಮ ಇಂಡಿಯನ್ಸ್ ಮೇಲೆ ದಾಳಿ ಮಾಡಿರೋದು, ಅದರಲ್ಲೂ ನಮ್ಮ ಹಿಂದೂಗಳ ಮೇಲೆ ದಾಳಿ ಮಾಡಿರೋದು ಬಹಳ ವಿಷಾದನೀಯ ಅಲ್ವಾ. ನಿಜವಾಗ್ಲೂ ಇದೊಂದು ಹಿಸ್ಟ್ರಿಯಾಗಿ ಉಳಿದ್ಬಿಡುತ್ತೆ. ಇದು ಯಾವತ್ತೂ ಈ ಥರ ನಡೆಯುತ್ತೆ ಅನ್ನೋದೊಂದು ಊಹೆ ಕೂಡ ಯಾರೂ ಮಾಡಿರಲಿಲ್ಲ. ಹಂಗಾಗಿ ಬ್ಲೈಂಡಾಗಿ Jammukashmir ಅಂತ ಒಂದು ಟ್ರಿಪ್ ಹೋಗ್ತಾ ಇದ್ವಿ. ಎಲ್ಲರಿಗೂ ಒಂದು ಫೈನಲ್ ಒಂದು ಡ್ರೀಮ್ ಅಂತ ಇದ್ರೆ ಒಂದು Jammukashmir ಒಂದು ಸರ್ತಿ ನೋಡ್ಬೇಕಪ್ಪ ಅಂತ. ಸೊ ಇನ್ಮೇಲೆ ಯಾರು ಹೋಗ್ತಾರೆ, ಯಾರಿಗ ಧೈರ್ಯ ಇದೆ ಇರುತ್ತೆ ಹೋಗ್ತೀನಿ ಅಂದ್ರು ಪೇರೆಂಟ್ಸ್ ಮನೆಯಲ್ಲಿ ಕಳಿಸ್ತಾರ? ಯಾವುದೇ ಕಾರಣಕ್ಕೂ ಇಲ್ಲ ಅಲ್ವಾ. ಇಂಥ ಒಂದು ವಿಷಾದನೀಯ ಘಟನೆ ನಡೆಯುತ್ತೆ ಅಂತ ಯಾರು ಕನಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ. ಒಂದು ಸಣ್ಣ ಸುಳಿವು ಕೂಡ ಇರಲಿಲ್ಲ. ಮಕ್ಕಳದ್ದು ಎಕ್ಸಾಮ್ಸ್ ಆಯಿತು, ಒಳ್ಳೆ ರಿಸಲ್ಟ್ ಬಂತು, ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನಲ್ಲಿ ಎಷ್ಟೋ ಒಂದು ಫ್ಯಾಮಿಲಿ ಇಲ್ಲಿ ಹೋಗಿದ್ದಾರೆ. ಆ್ಯಂಡ್ ಇಪ್ಪತ್ತೆಂಟು ಜನ ಸತ್ತೋಗಿರೋದು ಅಂದರೆ ಇಪ್ಪತ್ತೆಂಟು ಫ್ಯಾಮಿಲಿನೇ ಬೀದಿಗೆ ಬಂದಂಗಲ್ವಾ ಫ್ರೆಂಡ್ಸ್. ನಿಜವಾಗ್ಲೂ ನಮಗಂತೂ ತಡ್ಕೊಳ್ಳೋದಕ್ಕೂ ಸ್ವಲ್ಪ ಭಾಳ ಕಷ್ಟ ಆಗ್ತಾ ಇದೆ. ಯಾವುದೇ ಫ್ಯಾಮಿಲಿ ಆಗಿರಲಿ ನೋಡಿ, ಅಲ್ಲಿ ಒಂದು ಮಗು ಕಣ್ಮುಂದೆ ತಂದೆ ಕಳ್ಕೊಳ್ಳೋದು ಅಂದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ಹೆಂಗ್ ಬಂತು ಅವರಿಗೆ. ಅದರಲ್ಲೂ ಫ್ರೆಂಡ್ಸ್ ಬರೀ ಗಂಡಸ್ರನ್ನೇ ಟಾರ್ಗೆಟ್ ಮಾಡಿ ಕೊಂದಿರುವಂಥದ್ದು. ಇವರು ನಿಜವಾಗ್ಲೂ ಮನುಷ್ಯರೇ ಅಲ್ಲ ಅನ್ಕೊಂತೀನಿ. ಒಂದೇ ಒಂದು ಪದದಲ್ಲಿ ಹೇಳ್ಬೇಕು ಅಂದರೆ ಅವರನ್ನೆಲ್ಲ ನರ ರಾಕ್ಷಸರು ಅಂತಾನೆ ಹೇಳಬೇಕು. ಅದರಲ್ಲೂ ಕೇಳ್ತಾರಂತಲ್ಲ ಫ್ರೆಂಡ್ಸ್, ಏನು ಗೊತ್ತಾ, ನೀವು ಹಿಂದೂನಾ ಮುಸ್ಲಿಮಾ ಅಂತ ಕೇಳೋದು, ಆ್ಯಂಡ್ ಕೆಲವೊಂದು ಅವ್ರದ್ದೇನೋ ಶ್ಲೋಕಗಳೇನೋ ಇದೆಯಂತಲ್ಲ ಅದನ್ನ ಹೇಳಿ ಅಂತ ಹೇಳೋದು, ಈ ಥರದ್ದೆಲ್ಲ ಕೇಳಿಸಿ ಕೇಳಿಸಿ ಹಿಂದೂಗಳನ್ನ ಮಾತ್ರ ಟಾರ್ಗೆಟ್ ಮಾಡಿ ಹೊಡೆಯುವಂಥದ್ದು. ಆ ವೈಫು ನನ್ನನ್ನು ಸಾಯಿಸ್ಬಿಡಿ, ಅವ್ರನ್ನ ಸಾಯಿಸಿದ್ಮೇಲೆ ನಾನಿದ್ದು ಏನು ಮಾಡಲಿ, ನನಗೂ ಸಾಯಿಸಿದ್ರೆ ನಿನ್ನನ್ನು ಸಾಯಿಸಲ್ಲ ಹೋಗಿ ಮೋದಿಗೆ ಹೇಳು ಅಂತ ಎಲ್ಲ ಹೇಳಿರುವಂಥದ್ದು. ಹೆಂಗೆ ತಡ್ಕೊಂಡಿರ್ತಾರೆ? ಯಾವುದೇ ಹೆಣ್ಣಿಗಾಗಲಿ ತನ್ನ ಗಂಡನ ಕಣ್ಣು ಮುಂದೆನೇ ಗುಂಡಿಟ್ಕೊಳ್ತಾರೆ ಅಂದರೆ ಅವ್ರಿಗೆ ತಡೆಯೋ ಶಕ್ತಿನಾದರೂ ಎಲ್ಲಿಂದ ಬರುತ್ತೆ? ಹ್ಞೂ ಈ ಒಂದು ಒಂದೇ ಒಂದು ರೀಸನ್ ಅವ್ರು ಹೋಗಿರೋದು, ನನ್ನ ಮಕ್ಕಳು ನನ್ನ ಹೆಂಡತಿ ಎಂಜಾಯ್ ಮಾಡಲಿ, Jammukashmir ನೋಡಲಿ ಅಂತ ಕರ್ಕೊಂಡೋಗಿರ್ತಾರೆ. ಆ ಕಡೆಯಿಂದ ಅವರು ಮೃತ ಶವ ತೊಗೊಂಡು ಬರೋದು ಅಂತಂದರೆ ಮನೆಯಲ್ಲಾದ್ರೂ ಹೆಂಗೆ ಸಹಿಸ್ಕೊತಾರೆ? ಆ್ಯಂಡ್ ಕೇಳ್ತಾರಂತೆ ಫ್ರೆಂಡ್ಸ್ ಏನಂತ ಅಂದರೆ, ನೀವೆಲ್ಲ ಇಲ್ಲಿ ತನಕ ಬಂದು ಎಂಜಾಯ್ ಮಾಡ್ತಾ ಇದ್ದೀರಲ್ಲ, ನಾವು ಹೆಂಡತಿ ಮಕ್ಕಳು ಎಲ್ಲ ಸಾಯಿಸ್ತಾ ಇದ್ದಾರೆ ನಮ್ಮನ್ನು, ನಾವೆಲ್ಲ ಸಾಯ್ತಾ ಇದ್ದೀವಿ, ನೀವು ಹೆಂಗೆ ಮಾತ್ರ ಖುಷಿಯಾಗಿರ್ತೀರ ನೀವು, ಅದು ಯಾವ ಧೈರ್ಯದ ಮೇಲೆ ಬಂದಿದ್ದಾರೆ ಇಲ್ಲಿಗೆ ಅಂತ ಕೇಳಿ ಗುಂಡಿಟ್ಟು ಹೊಡಿತಾರಂತಲ್ಲ. ಯಾವ ಧೈರ್ಯ ಬೇಕು ನಮ್ಮ ದೇಶದಲ್ಲಿ? ಅದು ಆಲ್ರೆಡಿ ಹೇಳಿರೋ ಥರ ಅದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಲೇ ಹೇಳಿ ಹೇಳಿದ್ದಾರೆ. ಅಲ್ಲಿ ತುಂಬ ಕಟ್ಟುನಿಟ್ಟಾಗಿದೆ ಮತ್ತು ಬಿಗಿ ಬಂದೋಬಸ್ತಿದೆ, ಬಿಗಿ ಭದ್ರತೆ ಇದೆ ಅನ್ನೋ ರೀಸನ್ಗೆ ಪ್ರವಾಸಿಗರನ್ನ ಅಲ್ಲಿ ಬಿಡ್ತಾ ಇರೋದು. ಅಂಥದ್ರಲ್ಲಿ ಅಲ್ಲಿಗೆ ಬಂದು ಗುಂಡಿಟ್ಟು ಸಾಯಿಸಿದ್ದಾರೆ ಅಂತಂದರೆ ಅವ್ರನ್ನ ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಆ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಈಗ ಹತ್ಯೆ ಆಗಿದೆಯಲ್ಲ ಆ ಪ್ಲೇಸು ಕೆಳಗಡೆ ರೋಡಿಂದ ಒಂದು ಆರು ಕಿಲೋಮೀಟ್ರ್ ಟ್ರೆಕ್ಕಿಂಗು. ಸೊ ಹತ್ತಕ್ಕಾಗಲ್ಲ ಅಂದರೆ ಕುದುರೆ ಮೇಲೆ ಹೋಗ್ಬೇಕಾಗುತ್ತೆ. ಸೊ ಎಲ್ಲರೂ ಹತ್ತುವಂಥವ್ರು ಹತ್ತುತ್ತಾರೆ, ಹತ್ತಕ್ಕಾಗದೇ ಇರೋರು ಕುದುರೆ ಸವಾರಿ ಮಾಡ್ಕೊಂಡು ಮೇಲೆ ಹೋಗ್ತಾರೆ. ಅಲ್ಲಿಗೆ ಬಂದು ಅಟ್ಯಾಕ್ ಮಾಡಿದರೆ ಯಾರು ಎಲ್ಲೂ ಕೂಡ ಓಡೋದಕ್ಕಾಗಲ್ಲ ಅನ್ನೋ ಒಂದು ಇಂಟೆನ್ಷನ್ ಅವ್ರಿಗೆ ಬಹಳ ಇದೆ. ನೋಡಿ ಫ್ರೆಂಡ್ಸ್, ಈ ಜೋಡಿನೇ ಮೊನ್ನೆ ಮೊನ್ನೆ ರೀಸೆಂಟಾಗಿ ಸೆವೆಂಟೀನ್ತ್ ಅನಿಸುತ್ತೆ ಮ್ಯಾರೇಜ್ ಆಗಿರೋದು. ಒಂದು ವಾರ ಆಗಿದೆ, ಕಣ್ಮುಂದೆನೇ ತನ್ನ ಗಂಡನ ಕೊಲೆ ಮಾಡೋದು, ಸಾಯಿಸೋದು ಅಂದರೆ ಈ ತಾಯಿ ಹೆಂಗೆ ತಡ್ಕೊಂಡಿದ್ದಾಳೋ ಗೊತ್ತಿಲ್ಲ ನಿಜವಾಗ್ಲೂ.
ಒಂದು ತಡೆಯೋ ಶಕ್ತಿ ಭಗವಂತನೇ ಕೊಟ್ಟಿದ್ದಾನೆ ಏನೋ ಗೊತ್ತಿಲ್ಲ. ಇದು ಕೇಳೋದಕ್ಕೆ ನಮಗೆ ತುಂಬ ಸಂಕಟ ಆಗುತ್ತೆ, ತುಂಬ ಹಿಂಸೆ ಆಗುತ್ತೆ. ನಾವು ಏನೇ ಯಾರನ್ನ ನಂಬಿ ನಾವು ಒಂದು ಪ್ರವಾಸಕ್ಕೆ ಹೋದರೆ ಯಾರನ್ನ ಬಿಲೀವ್ ಮಾಡೋದು? ಹ್ಞೂ ಅಲ್ಲಿ ಕೆಲವ್ರು ಹೇಳ್ತಾ ಇದ್ರು ಮಿಲ್ಟ್ರಿ ಡ್ರೆಸ್ಸಲ್ಲೇ ಇದ್ರು ಅವರು ಅಂತ, ಇನ್ನು ಕೆಲವ್ರು ಹೇಳ್ತಾ ಇದ್ರು ಇಲ್ಲ ನಾರ್ಮಲ್ ಡ್ರೆಸ್ಸಲ್ಲಿದ್ರು ಅಂತ. ಹೆಂಗೋ ಏನೋ ಗೊತ್ತಿಲ್ಲ, ಒಬ್ಬರು ಇಬ್ಬರು ಟಾರ್ಗೆಟ್ ಮಾಡಿದಾರೋ ಗೊತ್ತಿಲ್ಲ, ಇಪ್ಪತ್ತೆಂಟು ಜನನ ಗುಂಡಿಟ್ಟು ಸಾಯಿಸಿದ್ದಾರೆ ಅಂತಂದರೆ ಅವ್ರ ಮನಸ್ಥಿತಿ ಎಂಥದ್ದು ಆಗಿರ್ಬೋದು, ಏನು ಟಾರ್ಗೆಟ್ ಇಟ್ಟಿರ್ಬೋದು. ಅದರಲ್ಲೂ ಮೋದಿಗೆ ಹೋಗಿ ಹೇಳಿ ಅಂತ ಹೇಳ್ತಾರಲ್ಲ, ಏನು ಥಿಂಕ್ ಮಾಡಿದಾರೋ ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಸೊ ಇದ್ರ ಬಗ್ಗೆ ನಮ್ಮ ಮೋದಿ ಸರ್ ಏನಾದರೂ ಒಂದು ಡಿಸಿಷನ್ ತೊಗೊಂಡೇ ತೊಗೊತಾರೆ. ನಾನು ಕೇಳೋದಿಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಮುಖಾಂತರ ಏನು ಕೇಳ್ಕೊಳ್ತಾ ಇದ್ದೀನಿ ಭಗವಂತನ ಹತ್ರ, ಈ ಒಂದು ದುಃಖನ ಭರಿಸೋ ಶಕ್ತಿ ಆ ತಾಯಿಯರಿಗೆ, ಮಕ್ಕಳಿಗೆ, ಅವ್ರ ಫ್ಯಾಮಿಲಿಗೆ ಕೊಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.